ಅರ್ಜೆಂಟ್ ಒಂದು ವಿಡಿಯೋ ಕೊಡ್ತೀರಿ ಪಟ್ ಅಂತ.
ಒಂದು ಒಂದು ಬೈಟ್.
ಇಪ್ಪತ್ನಾಲ್ಕನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಈಗಾಗಲೇ ಪೂರ್ವ ಹಲವಾರು ಸಭೆಗಳನ್ನು ಮಾಡೋದ್ರ ಮುಖಾಂತರ, ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡೋದ್ರ ಮುಖಾಂತರ ನಾಳೆ ಮತ್ತು ನಾಡಿದ್ದು ನಡೀತಕ್ಕಂಥ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ನಡೆಸಬೇಕು ಅನ್ನೋಂಥ ವಿಚಾರ ಈ ಜಿಲ್ಲೆಯ ಅನೇಕ ಪ್ರಮುಖರು, ಸಾಹಿತಿಗಳು ಮತ್ತು ಜಿಲ್ಲಾ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು, ಆ ಸಮಿತಿಯ ಎಲ್ಲ ಸರ್ವ ಸದಸ್ಯರ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕನ್ನುವಂಥ ವಿಚಾರದಲ್ಲಿ ಈಗಾಗಲೇ ಭಾಳ ಅದ್ಭುತವಾಗಿ ಸ್ಟೇಜ್ ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಫ್ಲೆಕ್ಸನ್ನು ಹಾಕುವಂಥದ್ದು ಇರ್ಬೋದು, ಬರ್ತಕ್ಕಂಥ ಅಧ್ಯಕ್ಷರನ್ನು ಮತ್ತು ನಮ್ಮ ಎಲ್ಲ ನಾಯಕರುಗಳನ್ನು ಸ್ವಾಗತದ ಒಂದು ಫ್ಲೆಕ್ಸನ್ನು ಈಗಾಗಲೇ ಹಾಕಿರುವಂಥದ್ದು ತಾವು ನೋಡ್ತಾ ಇದ್ದೀವಿ. ಇದರ ಉದ್ದೇಶ ಅಷ್ಟೇ, ಕನ್ನಡ ಸಾಹಿತ್ಯ ಸಮ್ಮೇಳನ, ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಬರೀ ಹೆಸರಿಗೆ ಮಾತ್ರ ಆಗಬಾರ್ದು, ಅದು ಅರ್ಥಪೂರ್ವಕವಾಗಬೇಕು ಅನ್ನೋಂಥ ಉದ್ದೇಶ ನಮ್ಮ ನಿಮ್ಮೆಲ್ಲರೂ ಕೂಡ ಹೌದು. ಹಾಗಾಗಿ ನಮ್ಮ ರಾಜ್ಯದ ಅನೇಕ ಸಾಹಿತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಇದನ್ನು ಯಶಸ್ವಿಗೊಳಿಸುವಂಥದ್ದು, ಕನ್ನಡದ ಬಗ್ಗೆ ಇರ್ಬೋದು, ನಮ್ಮ ನಾಡು ನುಡಿಯ ಬಗ್ಗೆ ಇರ್ಬೋದು, ನಾಡಿನ ಬೇರೆ ಬೇರೆ ಗಡಿ ಇರ್ಬೋದು, ಹೀಗೆ ಅನೇಕ ವಿಚಾರಗಳನ್ನು ಮಾಡಿಸ್ತಕ್ಕಂಥ ಎರಡು ದಿನಗಳು ನಡೀತಕ್ಕಂಥ ಗೋಷ್ಠಿ ಇದೆಯೋ ಬಹಳ ಅದ್ಭುತವಾಗಿರುವಂಥದ್ದು. ಈ ಎರಡು ದಿನ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ, ಸಮ್ಮೇಳನದಲ್ಲಿ ಈ ಭಾಗದ ಜಿಲ್ಲೆಯ ಎಲ್ಲ ಭಾಗದಿಂದ ಬರ್ತಕ್ಕಂಥ ಸ್ನೇಹಿತರ ಜೊತೆಯಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾಹಿತಿಗಳು, ಎಲ್ಲ ಸ್ನೇಹಿತರು, ಹಿರಿಯರು, ಚಿಂತಕರು, ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಯಶಸ್ವಿಗೊಳಿಸಬೇಕು. ಅದಕ್ಕೆ ಮತ್ತೊಮ್ಮೆ ನಮ್ಮ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರ ಪರವಾಗಿ ನಾನೆಲ್ಲರನ್ನೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ನಾನು. ನಾಳೆ.